ನನ್ನ ಮೆಜೆಸ್ಟಿಕ್ ಬಸ್ ರೈಲ್ವೆ ಸ್ಟೇಷನ್ ನಮ್ಮ ಅಪ್ಪನ ಮನೆಯಾಗಿತ್ತು. ಪರಮಪೂಜ್ಯ ಮುನಿದಾಸ ಅಪ್ಪಾಜಿಯವರ ಪಾದಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತ, ನಮ್ಮ ದೇವಸ್ಥಾನದಲ್ಲಿ ದುಡ್ಡಿಲ್ಲ, ಆದ್ರೆ ಅನ್ನ ಐತೆ, ದುಡ್ಡಿಲ್ಲಪ್ಪ ಅಂತಿದ್ರು. ಓಂ ನಮಃ ಶಿವಾಯ. ಪರಮಾತ್ಮ ನಿಂದಪ್ಪ. ಮತ್ತೆ ಬಂದ್ಬಿಟ್ಟನ?
ಎಲ್ಲಿಂದ ಬರ್ತ?
ಅಬಾ ಬಾ.
ಬನ್ನಿ ಬನ್ನಿ ಬನ್ನಿ.
ಪರಮಾತ್ಮ ಶನೀಶ್ವರ ನನ್ನಪ್ಪ.
ಭಗವಂತ ಎದುರುಗಡೆ ಅವರೇ, ಕೈ ಮುಕ್ಕೊಳ್ಳಿ.
ಹೌದು ಹೌದು. ಓಂ ನಮಃ
ಶನೇಶ್ವರ ಸ್ವಾಮಿಗಳು.
ಶಿವಾಯ. ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ವರಂ. ಓಂ ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಮಂಗಳಾಯ ನಮಃ, ಬುಧಾಯ ನಮಃ, ಗುರುವೇ ನಮಃ. ಪರಮಾತ್ಮ ನಿಂದಪ್ಪ ತಂದೆ, ನಂದೇನಿಲ್ಲಪ್ಪ, ಕೊಡೋರು ನೀನು, ತಗೊಳ್ಳೋರು ನೀನಪ್ಪ, ನನಗೇನೈತಿ ಶನೀಶ್ವರ ನನ್ನಪ್ಪ.
ಯಾವ ಊರಿಂದ ಬರ್ತಿರೋದು?
ನಮ್ಮದು ಬೆಂಗಳೂರು ಸರ್.
ಎಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಕಾವಲ್ ಬೈಸಂದ್ರ.
ಆರ್ ಟಿ ನಗರ.
ಹೌದು ಹೌದು ಹೌದು, ಹಾರ್ಟಿ ನಗರ ಕಾವಲ್ ಬೈಸಂದ್ರ ನಿಜ.
ಸರಿ ಆಯ್ತು, ಬನ್ನಿ ಕೂತ್ಕೊಳ್ಳಿ.
ನಮಸ್ಕಾರ, ಇವ್ರ ಹೆಸರು ವೀರೇಶಣ್ಣ ಅಂತ. ಇವರು ನೋಡಿ ಬ್ಲೈಂಡು, ಕಂಪ್ಲೀಟ್ ಆಗಿ ಕಣ್ ಕಾಣೋದಿಲ್ಲ. ಆದ್ರೂ ಇಲ್ಲಿರೋ ಎಲ್ಲಾ ದೇವ್ರ ಮಕ್ಕಳನ್ನ ನೋಡ್ಬೇಕು ಅಂತ ಹೇಳಿ ಅವರು ಕಷ್ಟಪಟ್ಟು ಇಲ್ಲಿಗೆ ದಿನಸಿ ಸಾಮಗ್ರಿ, ರೇಷನ್ ತಗೊಂಡ್ ಬಂದಿದ್ದಾರೆ, ಅಕ್ಕಿ ತಗೊಂಡ್ ಬಂದಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಯಾವಾಗ್ಲೂ ನಮ್ಗೆ ಕಣ್ಣೇನಾದ್ರೂ ಸ್ವಲ್ಪ ಏನಾದ್ರೂ ವ್ಯತ್ಯಾಸ ಆಗಿ ಸರಿಯಾಗಿ ಕಾಣ್ಲಿಲ್ಲ ಅಂದ್ರೆ ಪ್ರಪಂಚನೇ ಮುಳುಗೋಗೈತೇನೋ, ನಮ್ಮ ತಲೆ ಮೇಲೆ ದೊಡ್ಡ ಬಂಡೆನೆ ಬಿದ್ದುಬಿಟ್ಟೈತೇನೋ ಅನ್ನೋ ರೀತಿಯಲ್ಲಿ ನಾವು ವರ್ತಿಸ್ತೀವಿ. ಕಣ್ಣು ಇದ್ರೂ ಕೂಡ ಎಷ್ಟೋ ಜನ ಕುರುಡ್ರ ತರ ಬದುಕ್ತಾ ಇದ್ದಾರೆ. ಅಂಥದ್ರಲ್ಲಿ ಕಣ್ಣೇ ಇಲ್ದಿರೋ ಈ ವ್ಯಕ್ತಿ ಇವತ್ತು ಈ ಆಶ್ರಮಕ್ಕೆ ಒಂದು ಫೋನು ಮಾಡದೆ ನೀಟಾಗಿ ನಮ್ಮ ಅಡ್ರೆಸ್ನ ಹುಡುಕೊಂಡು ಬಂದು ಹೆಚ್ಚು ಕಮ್ಮಿ ಒನ್ ಅವರ್ ಆಯ್ತು ನಿಮ್ಮನ್ನೆಲ್ಲ ಮಾತಾಡಿಸ್ಬೇಕು ಅಂತ ಬಂದಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ ಸರ್. ಎಲ್ಲಿಂದ ಬರ್ತಾ ಇದ್ದೀರಿ?
ನಮ್ಮದು ಕಾವಲ್ ಬೈಸಂದ್ರ ಸರ್.
ಹಾ,
ನಾನು ಮೊದಲಿಗೆ ನಮ್ಮ ವಿದ್ಯಾಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಪುಟ್ಟರಾಜ ಗವಾಯಿಗಳವರ ಸ ಪಾದಕ್ಕೆ ಅನೇಕ ಕರ್ತೃಗದ್ದಿಗೆ ಅನೇಕ ಅನೇಕ ದೀರ್ಘದಂಡ ಪ್ರಣಾಮಗಳನ್ನು ಇಲ್ಲಿಂದ ಸಮರ್ಪಿಸುತ್ತಾ,
ಜೋರ ಕ್ಲಾಸ್ ಮಾಡಿ ಎಲ್ಲರೂ.
ಹಾಗೂ ನನ್ನ ಇನ್ನೋರ್ವ ಗುರುಗಳಾಗಿರ್ತಕ್ಕಂಥ ಯಶವಂತಪುರದಲ್ಲಿ ಈಗ ಇಲ್ಲ, ಅವರು ಲಿಂಗೈಕ್ಯ ಆಗಿದ್ದಾರೆ, ಪರಮಪೂಜ್ಯ ಮುನಿದಾಸ ಅಪ್ಪಾಜಿಯವರ ಪಾದಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಸಮರ್ಪಿಸುತ್ತಾ ಯಾಕಂದರೆ ಅವ್ರ ಹೆಸರು ಹೇಳಿದ್ರೆ ಸಾಕು ನನಗೆ ಕಣ್ಣಲ್ಲಿ ನೀರು ಬರ್ತೈತಿ. ಯಾಕಂದರೆ ಒಂದು ಕಾಲದಲ್ಲಿ ನನಗೆ ಒಂದು ಕಾಲದಲ್ಲಿ ಕಾಪಾಡಿದ್ರು ಅವರು. ಅವ್ರು ಹೇಳ್ತಿದ್ರು, ವೀರಸ್ವಾಮಿ ನಮ್ಮ ದೇವಸ್ಥಾನದಲ್ಲಿ ದುಡ್ಡಿಲ್ಲ, ಆದ್ರೆ ಅನ್ನ ಐತೆ, ದುಡ್ಡಿಲ್ಲಪ್ಪ ಅಂತಿದ್ರು. ಅದೇ ಥರವಾಗಿ ಇಲ್ಲಿ ನಮ್ಮ ಯೋಗೇಶ್ ಅಣ್ಣವರು, ಅವರಿಗೆ ಭಗವಂತ ಇನ್ನೂ ಸಾವಿರಾರು ವರ್ಷ ವರ್ಷ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೂ ಅವರ ಕುಟುಂಬ ವರ್ಗದವರಿಗೆ, ಮಂಜುಳಾ ಅಕ್ಕವ್ರಿಗೂ ಹಾಗೂ ಅವರ ಮಕ್ಕಳಿಗೂ ಕೂಡ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ನೂರ ಸಾವಿರಾರು ವರ್ಷ ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಇಲ್ಲಿ ಏನಪ್ಪ ಅಂದರೆ ಭಗವಂತ ನಾ ಯಾರು ಅಂದರೆ ಒಬ್ಬರ ಕೈಲಿ ಮಾಡಿಸೋಂಥದ್ದಲ್ಲ, ಎಲ್ಲದಕ್ಕೂ ಒಂದೊಂದು ಋಣ ಬೇಕಾಗತ್ತೆ. ಇಲ್ಲಿ ನಾವು ಬರಬೇಕಾಗಿದ್ದು ಏನಪ್ಪ ಅಂದರೆ ನಮ್ಮನ್ನು ಯಾರೂ ಕರೀಲಿಲ್ಲ, ಯಾರೂ ಬರಲಿಲ್ಲ ನಮ್ಮ ನಮ್ಮನ್ನು ಕರೆಯೋಕೆ. ಅಲ್ಲಿ ಅದನ್ನಲ್ಲ ಶನೀಶ್ವರ, ಆ ಶನೀಶ್ವರ ಕರೆಸಿದ. ಯಾಕಂದರೆ ಅವನ ಮಕ್ಕಳಾಗಿರ್ತಕ್ಕಂಥ ನಾವು ಆ ಪರಮಾತ್ಮ ಪೂಜ್ಯ ನಮ್ಮ ಅಪ್ಪಾಜಿಯವರು ಮುನಿದಾಸ್ ಅಪ್ಪಾಜಿಯವರು ಹೇಳ್ತಿದ್ರು, ಅಪ್ಪ ಶನೀಶ್ವರ ಅಂದರೆ ಸಾಮಾನ್ಯನಲ್ಲಪ್ಪ, ಆ ಶನೀಶ್ವರನ ಯಾರು ಹೊಗಳ್ತಾರೋ ಅವ್ರಿಗೆ ಅಷ್ಟೇ, ಎಲ್ಲರಿಗೂ ಕೂಡ ಮಕ್ಕಳೇಪ್ಪ, ನಾವೆಲ್ಲರೂ ಮಕ್ಕಳೇ. ಅವ್ಗ ಯಾರು ಹೊಗಳ್ತಾರೋ ಅವ್ರನ್ನ ಕಾಪಾಡ್ತಾನ, ಯಾರು ನಿಂದಿಸ್ತಾನ ಅವ್ರನ್ನ ಮತ್ತೆ ಅವ್ರಿಗೆ ಕಷ್ಟ ಕೊಟ್ಟು ಅವ್ರನ್ನ ಕೈ ಹಿಡಿದು ಕಾಪಾಡ್ತಾನಪ್ಪ ತಿರ್ಗಾ ಅಂತೇಳಿ ಅಂತಿದ್ರು ನಮ್ಮ ಗುರುಗಳು ಮುನಿದಾಸ್ ಅಪ್ಪಾಜಿಯವರು. ಅದೇ ಥರನಾಗಿ ಆ ಅವರು ಲಿಂಗಕ್ಕಾಗಿ ಇವತ್ತಿಗೆ ಏಳು ವರ್ಷ ಆಯಿತು. ನಮ್ಮ ಯಶವಂತಪುರದಲ್ಲಿರ್ತಕ್ಕಂಥ ಮುನಿದಾಸ್ ಅಪ್ಪಾಜಿಯವರು ಅವರು ಅಲ್ಲಿ ಶನೀಶ್ವರನ ಪ್ರಧಾನ ಅರ್ಚಕರಾಗಿದ್ದರು. ಹಾಗಾಗಿ ನಮ್ಮ ಗುರುಗಳ ಒಂದು ಆಶೀರ್ವಾದದಿಂದ, ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಪುಟ್ಟರಾಜ ಗವಾಯಿಗಳವರ ಆಶೀರ್ವಾದದಿಂದ ನಾನು ಇಲ್ಲಿ ಇನ್ನೊಂದು ಮಾತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನು ಬಯಸ್ತಾ ಇದ್ದೀನಪ್ಪ ಅಂದರೆ, ಇಲ್ಲಿ ನಿಮಗೆ ನಮಗಾಗಲಿ ನಿಮಗೆ ಆಗಲಿ ನಮಗೂ ಈ ಸ್ಥಿತಿ ಬಂದರೆ ಬರಬಹುದು. ಯಾಕಪ್ಪ ಅಂದರೆ ನಾನು ಯಾಕೆ ಹೇಳ್ತೀನಿ ಮಾತು ಅಂದರೆ, ನಾನು ಹಿಂದಕ್ಕೆ ಅನುಭವಿಸಿದ್ದೀನಿ ಈ ಕಷ್ಟನ. ನೀವು ಹಿಂದಕ್ಕೆ ಅನುಭವಿಸಿ ಬಂದಿದ್ರಲ್ಲ, ಈ ಕಷ್ಟ ನಾನು ಹಿಂದಕ್ಕೆ ಅನುಭವಿಸಿದ್ದೀನಿ. ಫಸ್ಟು ನಾನು ಬೆಂಗಳೂರಿಗೆ ಬಂದಾಗ ನನ್ನ ಮೆಜೆಸ್ಟಿಕ್ ಬಸ್ ರೈಲ್ವೆ ಸ್ಟೇಷನ್ ನಮ್ಮ ಅಪ್ಪನ ಮನೆಯಾಗಿತ್ತು.
ಯಾಕೆ ಹೇಳ್ತೀನಪ್ಪ ಈ ಮಾತು ಅಂದರೆ, ನಾನು ಕಷ್ಟಪಟ್ಟಿದ್ದು ಹಂಗಿತ್ತೆ. ಇನ್ನೊಂದು ಏನಪ್ಪ ಅಂದರೆ, ಒಬ್ಬ ಶೇಟುವಿಂದ ನಾನು ಲಾಟ್ರಿ ಟಿಕೆಟ್ ವ್ಯಾಪಾರ ಮಾಡ್ತಾಯಿದ್ದೆ. ಅವರೇ ನನಗೆ ದಾರಿ ತೋರಿಸ್ಕೊಟ್ಟಿದ್ದು. ಅಲ್ಲಿಂದ ನಾನು ಸುಮಾರು ಒಂದು ಆರ್ಕೆಸ್ಟ್ರಿಗೆ ಹೋಗ್ತಾಯಿದ್ದೆ. ಆರ್ಕೆಸ್ಟ್ರಲ್ಲಿ ನಾನು ಒಂದು ತಬಲಾ ತಬಲಾ ವಾದನ ನುಡಿಸ್ತಿದ್ದೆ, ಆಮೇಲೆ ಡ್ರಮ್ ಸೆಟ್ ನುಡಿಸ್ತಿದ್ದೆ, ಕೀಬೋರ್ಡ್ ನುಡಿಸ್ತಿದ್ದೆ. ಅಲ್ಲಿಂದ ಹಾಡು ಹಾಡ್ತಿದ್ದೆ.
ಇವಾಗ ನೀವು ಬಂದಿರೋದು ಎಲ್ಲಿಂದ?
ನಾವು ಬಂದಿರತಕ್ಕಂಥದ್ದು ಕೌಲ್ ಬಯಲ್ಸಂದ್ರ, ಯಶವಂತಪುರ ಅಲ್ಲ, ಕೌಲ್ ಬಯಲ್ಸಂದ್ರ.
ಯಶವಂತಪುರ. ಈಗ ಅಲ್ಲಿಂದ ಬರೋದಕ್ಕೆ ನಿಮ್ಗೆ ಹೇಗೆ ಗೊತ್ತಾಯ್ತು? ಕಣ್ಣು ಬೇರೆ ಕಾಣಲ್ಲ ನಿಮಗೆ.
ಹಾಂ ಸ್ವಾಮಿ, ಅದನ್ನು ಹೇಳ್ತೀನಿ. ಯಾಕಂದರೆ ಭಗವಂತ ಅಲ್ಲಿ ಕಣ್ಣಿದ ಭಗವಂತನೇ ಅವನು, ಅವನೇ ಒಂದು ಕಣ್ಣು ನನಗೆ. ಶನೀಶ್ವರ ಯಾಕಪ್ಪ ಅಂದರೆ ಅವನೇ ಒಂದು ಕಣ್ಣು ನನಗೆ. ನಾನು ಇವರು ಯೋಗೇಶ್ವರನವರು ವಿಡಿಯೋ ನೋಡಿ ನಾನೇನು ಅಂದ್ಕೊಂಡೆ, ಮನಸ್ಸಿನಾಗೆ ಅಂದ್ಕೊಂಡೆ ಏನಂತ,
ಹ್ಞೂ ವಿಡಿಯೋ ನೋಡಿದ್ರೆ ಕಾಣುತ್ತಾ ನಿಮಗೆ?
ಕಾಣೋದಿಲ್ಲ, ಕೇಳಿಸ್ಕೋಬೋದು ಕೇಳಿಸ್ಕೋಬೋದು ಬಂಧುಗಳೇ.
ಹಾಂ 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 ಹಾಂ.
ನಾನು ವಿಡಿಯೋ ನೋಡಿ ಕೇಳಿಸ್ಕೊಂಡೆ ಅಷ್ಟೇ. ಕೇಳಿಸ್ಕೊಂಡು ಕೂಡಲೇ ಏನಾಯ್ತಪ್ಪ, ಏನ
ಈಗ ಒಂದೇ ಒಂದು ಪ್ರಶ್ನೆ ನನಗೆ, ಕಣ್ಣಿಲ್ದಿರೋ ನೀವು ವಿಡಿಯೋ ನೋಡಿ ಕೇಳಿಸ್ಕೊಂಡು ಹೇಳ್ತಾ ಇದ್ದೀರಾ ಅದ್ಭುತ ಅಂತ. ಕಣ್ಣಿರೋ ಎಷ್ಟೋ ಜನ ವಿಡಿಯೋ ನೋಡಿ ಹೇಳ್ತಿದ್ದಾರೆ ಫೇಕು, ಸುಳ್ಳು ಇದೆಲ್ಲ ಅಂತ. ಇದಕ್ಕೇನು ಹೇಳ್ತೀರಿ?
ಸುಳ್ಳು ಸುಳ್ಳನ್ನಕ್ಕಾಗೋದಿಲ್ಲ.
<laughs> ಹಾಂ,
ಯಾಕಂದರೆ ಇಷ್ಟು ಜನ ನಿರಾಶ್ರಿತರನ್ನ ಒಂದು ದೇವರ ಸಮಾನ ನೋಡಬೇಕಾದ್ರೆ ಅವ್ರಿಗೋಸ್ಕರ, ನಿಮಗೋಸ್ಕರ ಅಥವಾ ನಮಗೋಸ್ಕರ ನಾವು ಕೂಡ ನಾವು ಅನಾಥನೇ ಅನ್ಕೊಳ್ಳೋಣ ಸದ್ಯಕ್ಕೆ. ಯಾಕಂದರೆ ನಮ್ಮ ಗುರುಗಳು ಹೋದ್ಮೇಲೆ ನಾನು ಅನಾಥನೇ. ತಂದೆ ತಾಯಿ ಇದ್ದರೂ ಕೂಡ ಇಲ್ಲಾಂದರೂ ಕೂಡ ಅನಾಥ ಆಗಿದ್ದಿಲ್ಲ ನಾನು ಅವಾಗ. ಯಾಕಂದರೆ ನಮ್ಮ ಗುರುಗಳು ಪುಟ್ಟರಾಜ ಗವಾಯಿಗಳು ಹೋದ್ಮೇಲೆ ನಾನು ಅನಾಥನಾಗಿಬಿಟ್ಟೆ. ನಾನು ಒಂದು ಕಾಲದಲ್ಲಿ ಆ ಆ ಈ ನಾನು ಗದಗಿನಾಗಿದ್ದಾಗ, ಆಶ್ರಮದಾಗಿದ್ದಾಗ ನಾನು ಕಷ್ಟಪಟ್ಟಿದ್ದೀನಿ. ಯಾರಿಗೂ ಬರಬಾರ್ದು ಆ ಕಷ್ಟನ, ಯಾರಿಗೂ ಆ ಕಷ್ಟ ಬರಬಾರ್ದು. ಆ ಪರಮಾತ್ಮ ಎಲ್ಲರೂ ಉದ್ದಕ್ಕೂ ಎಲ್ಲರ ಬಾಳಿಗೂ ಬೆಳಕನ್ನು ನೀಡಿ ನಿಮ್ಮೆಲ್ಲರ ಆಶೀರ್ವಾದ ಆಶೀರ್ವಾದದಿಂದ ಇಲ್ಲಿಗೆ ಪರಮಾತ್ಮ ಕರೆಸ್ಕೊಂಡಿದ್ದಾನೆ.
ಬನ್ನಿ ಹಂಗೆ ಮಾತಾಡಿಸಿ ಎಲ್ಲರನ್ನೂ.
ಇಷ್ಟೊತ್ತರೆಗೂ
ಯಾಕಂದ್ರೆ ನೀವು ಬಂದಿರೋದೇ ನಮ್ಮ ಖುಷಿ, ಹೆಮ್ಮೆ. ಯಾಕಂದ್ರೆ ಕಣ್ಣು ಕಣ್ಣಿರೋ ಎಷ್ಟೋ ಜನ ಬರೋದಕ್ಕೆ ಹಿಂದೆ ಮುಂದೆ ನೋಡುವಂಥ ಕಾಲ ಇದು. ಅಂಥದ್ರಲ್ಲಿ ನೀವು ಅಷ್ಟು ದೂರದಿಂದ ಬಂದಿದ್ದೀರಿ, ಮಾತಾಡಿಸಿ ಎಲ್ಲರನ್ನು, ಚೆನ್ನಾಗಿದ್ದೀರಾ ಅಂತ.
ಅಮ್ಮ ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರು.
ನಮ್ಮ ಹೆಸರು ಚಂದ್ರು ಅಂತ ಸರ್.
ಹಾಂ ಸ್ವಾಮಿ, ನಾವು ಯಾವ ಊರು ಸ್ವಾಮಿ ತಮ್ಮದು?
ನಮ್ದು ಇಲ್ಲೇ ಬೆಂಗಳೂರು ವಿಜಯನಗರ.
ಹಾಂ ಹೌದ್ರಾ ಸ್ವಾಮಿ?
ಹಂಗೆ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊ ಬನ್ನಿ.
ನಿಮ್ಮ ಹೆಸರು? ಹಾಂ ಹಾಂ, ಭಾಳ ಚಲೋ ಆಯ್ತ್ರಪ್ಪ. ತಮ್ಮ ಹೆಸರು ಸ್ವಾಮಿ?
ನಮ್ಮ ಹೆಸರು ನಾಗೇಂದ್ರ ಅಂತ.
ಹಾಂ, ತಮ್ಮ ಹೆಸರಿಪ್ಪ?
ನಾ ಬಾಬುಪ್ಪ.
ಹೌದ್ರಪ್ಪ.
ಚೆನ್ನಾಗಿದ್ದೀರಪ್ಪ?
ಅಪ್ಪ, ನಿಮ್ಮ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಚೆನ್ನಾಗಿರ್ಬೇಕು. ನಿಮ್ಮ ಆಶೀರ್ವಾದಪ್ಪ, ನಂದಲ್ಲ. ಆ ಪರಮಾತ್ಮ ಕರೆಸಿದ. ಅಳಬಾರ್ದು, ಹಂಗೆಲ್ಲ ಅಳಬಾರ್ದು, ದುಃಖ ಪಡಬಾರ್ದು.
ನಿಮ್ಮ ಹೆಸರು ನಿಮ್ಮ ಹೆಸರು?
ವೀರೇಶ ಅಂತ ನನ್ನ ಹೆಸರು.
ಎಲ್ಲರೂ ಕೂಡ ಜೋರಾಗಿ ಒಂದ್ಸರಿ ಕ್ಲಾಸ್
ವೀರೇಶ.
ಹೌದು.
ಮಾಡಿ. ಅಷ್ಟೊಂದು ಜನ ಬಂದಿದ್ದಾರೆ, ಅದಕ್ಕೆ ನಾವೆಲ್ಲ ಗೌರವ ಕೊಡಬೇಕು. ಯಾಕಂದ್ರೆ ಆ, ತುಂಬಾ ಖುಷಿ ಆಯ್ತು ನೀವು ಅಷ್ಟೊಂದು. ಹಾ.
ನಮಸ್ಕಾರ ಸ್ವಾಮಿ. ತಮ್ಮ ಹೆಸರು ಸ್ವಾಮಿ?
ಬನ್ನಿ.
ಹಾಂ, ಶಾಮಣ್ಣ.
ಹಾ, ಬನ್ನಿ ಬನ್ನಿ.
ಇವರೆಲ್ಲ ನೋಡಿದ್ರೆ ನನಗೆ ಇವರೆಲ್ಲರ ಆಶೀರ್ವಾದ ಸಿಗುತ್ತೋ ಇಲ್ಲೋ, ತಾವು ಸಿಗ್ತಾರೋ ಇಲ್ಲೋ ನನ್ನ ಜೊತೆಗೆ ಮಾತಾಡೋಕ್ಕೆ ಅಂತ ನನಗೆ ಆಸೆ ಇದಾಗಿತ್ತು.
ಹಾಂ,
ಆದರೂ ಇವರೆಲ್ಲರೂ ನೋಡಿ ನಂಗೆ ಭಾಳ ಖುಷಿ ಆಯಿತು ಮಾತಾಡಿಸಿ. ಹಾಗಾಗಿ ಎಲ್ರಿಗೂ ಕೂಡ ಆ ಭಗವಂತ ಇನ್ನೂ ಸಾವಿರಾರು ವರ್ಷ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಇವ್ರ ಹೆಸರು ಎಲ್ಲರೂ ಕೊಂಡಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಈಗ ಹಾಗಾಗಿ ಆ ಭಗವಂತ ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ನಿಮಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
thank you, thank you sir. Thank you, thank you sir.
ಎಲ್ರಿಗೂ ಧನ್ಯವಾದಗಳು.
Thank you, thank you, thank you, thank you.